ನೋಡಿ ಇವತ್ತು ಹಿಂದೂ ಕಲ್ ನಮ್ಮ ಒಂದು ಏಡಿ ಬೆಲೆಗೆ ಬಂದಾಗ ದೋಣಿ ಮಗುಚಿ ಈಗ ನಾಲ್ಕು ಜನ ರಕ್ಷಣೆ ಮಾಡಿದ ಸ್ಥಳೀಯರು ಇದರಲ್ಲಿ ಸಾಕಾರ ಕೊಟ್ಟವರು ನಮ್ಮದೆಲ್ಲ ಒಂದು ಇಲ್ಲಿನ ಮೀನುಗಾರಿಕರ ಒಂದು ಕೈನಂಬಣಿ ಮನೆಯವರು ಇವರು ಏಗೇಶನ್ನ ತಕ್ಷಣ ನಮಗೆ ಒಂದು ಅಂಬುಲೆನ್ಸ್ ಫೋನ್ ಮಾಡೋದು ನಮಗೆ ಏನಂತ ಗೊತ್ತಾಗಿಲ್ಲ ಅದು ಓಡ್ ಬಂದ ಅಸ್ತಿಗೆ ನಮ್ಮ ಬೆಂಗಳಣ್ಣ ಇದ್ರು ಎಲ್ಲ ಒಂದು ಇಲ್ಲಿನ ಮೀನುಗಾರಿಕರು ಎಲ್ಲ ಸೇರಿ ಸುಮಾರು ಉದಯಣ್ಣ ನಾಲ್ಕು ಜನ ಅಲ್ಲಿ ನೀರಲ್ಲಿ ಬಿದ್ದಾಗ ಅವರ ಹತ್ರ ಲೈಫ್ ಜಾಕೆಟ್ ಇಲ್ಲ ಈ ಲೈಫ್ ಜಾಕೆಟ್ ಇಲ್ಲ ಕೊನೆಗೆ ನಾವು ಒಂದು ಮುಂದಸ್ತೆಗೆ ಒಂದು ಲೈಫ್ ಜಾಕೆಟ್ ತಗೊಂಡು ನಾವೆಲ್ಲ ಅಲ್ಲಿಗೆ ಹೋಗಿ ಆ ನಾಲ್ಕು ಜನ ಈಗ ಬದುಕಿದ್ದಾರೆ ಇದಕ್ಕೆ ಹೆಚ್ಚಿನ ರೀತಿ ಪ್ರತಿಕೂಲ ವಾತಾವರಣವಿದ್ದಾಗ ಏನಂತ ಗೊತ್ತಿಲ್ಲ ನಮ್ಮ ಮೀನುಗಾರರು ಬದುಕಿದ್ರೆ ನಾಳೆ ಸಹ ದುಡಿಯಬಹುದು ಆದರೆ ಏನೋ ಪಾಪ ಹೊಟ್ಟೆ ಹಸಿಗಾಗಿ ಹೋಗ್ತಾರೆ ದೊಡ್ಡ ದುರಂತ ಆಗುವುದನ್ನು ಇವತ್ತು ಆ ದೇವರು ತಪ್ಪಿಸಿದ್ದಾರೆ ಆ ಭಗವಂತ ಗಣಪತಿ ನಾವು ಎಣಿಸಬೇಕು ಯಾವ ವ್ಯವಸ್ಥೆಗಳಿಲ್ಲ ಶುರುವಾಗಿ ಇಲ್ಲಿಯ ಲೋಕಲ್ಸ್ ಎಲ್ಲ ಪ್ರವೇಶಗಳ ಸೇರಿ ಎಲ್ಲ ಅದಕ್ಕೆ ಏನು ಬೇಕು ಇಕ್ವಿಪ್ಮೆಂಟ್ಸ್ ಆ ರೋಪ್ ಆಗಿರ್ಬೋದು ಲೈಫ್ ಜಾಕೆಟ್ ಆಗಿ ಅಲ್ಲಿ ಓಡಿದ್ದಾರೆ ಈಶ್ವರ್ ಮಾಲ್ಕಿಯವರು ಬಾಲ್ ಬಂದಾಗ ಒಂದು ಒಳ್ಳೆಯ ಸಂದರ್ಭ ಆ ಟೈಮಿಂಗ್ ಚೆನ್ನಾಗಿತ್ತು ಅವರ ಯಾರು ಅವರ ಮನೆಯವರ ಆಶೀರ್ವಾದ ಒಳ್ಳೇದಿದ್ದೇನೆ ಇವತ್ತು ಒಂದು ಇವತ್ತು ಪದಕ್ಕೆ ಉಳಿದಿದ್ದಾರೆ ಸಂತೋಷ ಏನಂತ ಹೇಳಿದ್ರೆ ಆ ಎಲ್ಲರ ಮೀನುಗಾರರು ಸೇಫ್ ಆದರೆ ಇವತ್ತು ದಯವಿಟ್ಟು ಮೀನುಗಾರರಿಗೆ ಯಾರು ಜಿಲ್ಲಾಡಳಿತ ಇರ್ಬೋದು ಯಾರೇ ಇರ್ಬೋದು ಇಂಥ ಯಾವುದೇ ಪ್ರತಿಕೂಲ ವಾತಾವರಣ ಇರುವಾಗ ಚಿಕ್ಕಾಗಿ ಅವರನ್ನು ಯಾವ ಸಮುದ್ರಕ್ಕೆ ಹೋಗದಿರೋದಾಗೆ ದಯವಿಟ್ಟು ನಮ್ಮ ಜಿಲ್ಲಾಡಳಿತ ಮಾಡಬೇಕು ಒಂದು ಮತ್ತು ಎಲ್ಲ ದೋಣಿಗಳಲ್ಲಿ ಈಶ್ವರ ಮಕ್ಕಳ ಹೇಳಿದ ಹೇಳಿದಾಗೆ ಈ ಲೈಫ್ ಜಾಕೆಟ್ ಅನ್ನು ದಯವಿಟ್ಟು ಹಾಕೊಳ್ಳಿ ಇದನ್ನು ಎಷ್ಟು ದೊಡ್ಡ ಭಾರ ಏನಿಲ್ಲ ಒಂದು ಮುನ್ನತನ ಭಾರ ಏನಿಲ್ಲ ಅಮೂಲ್ಯವಾದ ಜೀವವನ್ನು ಉಳಿಸ್ತದೆ ಇವತ್ತು ಇವತ್ತು ಅವರ ಜೀವ ಉಳಿಸಿದ ಇದೇ ಈಶ್ವರನ್ನು ಮತ್ತು ಪ್ರವೀಣನ್ನು ತಗೊಂಡು ಹೋದಾಗ ಅವರಿಗೆ ಹಾಕಿದ ಗರ್ಭಮಂತ್ರ ದಯವಿಟ್ಟು ಎಲ್ಲರ ಹತ್ರ ಮೀನುಗಾರರ ಹತ್ರ ಹೇಳುವುದು ದಯವಿಟ್ಟು ಇಂಥದನ್ನು ಉಪಯೋಗಿಸಿ ತಮ್ಮ ತಮ್ಮ ಜೀವದ ರಕ್ಷಣೆಯನ್ನು ಮಾಡಿಕೊಳ್ಳಿ ಇವತ್ತೇನೋ ಒಂದು ಒಳ್ಳೆಯ ಸಂದರ್ಭ ಬಂದು ಎಲ್ಲ ಟೈಮಿಂಗ್ ಸೂಟ್ ಆಗಿ ಒಂದು ವ್ಯವಸ್ಥೆ ಆಯ್ತು ಬಿಟ್ಟರೆ ಇಲ್ಲಿ ಯಾರು ಇರುವುದಿಲ್ಲ ನಾಳೆಯಿಂದ ದಯವಿಟ್ಟು ಆತರ ಮಾಡಬೇಡಿ ಒಂದು ಮೀನುಗಾರರಿಗೆ ವಿನಂತಿ ಎಲ್ಲ ಕೈ ಮುಂದಿಗಳ ಬಡಗಿರಲಿಲ್ಲ ನಾಳೆ ಅಣ್ಣ